ಹಾಯ್ ಫ್ರೆಂಡ್ಸ್, ಇವತ್ತು ಜೇನು ಪೆಟ್ಟಿಗೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ನನಗೆ ಜೇನು ಕುಟುಂಬ ಯಾವ ಥರ ಒಳಗಡೆ ಡೆವಲಪ್ಮೆಂಟ್ ಆಗಿದೆ ಮತ್ತು ಹನಿ ಯಾವ ಥರ ಇಲ್ಲಿ ಕಟ್ತಿದೆ ಪ್ರತಿಯೊಂದು ಕೂಡ ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡ್ತಾ ಬನ್ನಿ. ಇದು ಸೇಫ್ಟಿಗೋಸ್ಕರ ದಾರ ಕಟ್ಟಿರ್ತೀವಿ, ಯಾವ್ದಾದ್ರು ಕೋತಿಗಳು ಮತ್ತು ಪಕ್ಷಿಗಳು ಬೀಳಿಸ್ತವೆ ಅಂತ. ಇದು ಮೇಲ್ಮುಚ್ಚಳ ಜೇನು ಪೆಟ್ಟಿಗೆದು. ಇದೆಲ್ಲ ಆಲ್ಮೋಸ್ಟ್ ಆಲ್ ಮಹಾಗನಿ ಮತ್ತು ಟೀಕಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು. ಇದೆಲ್ಲ ತುಪ್ಪಕ್ಕೋಸ್ಕರ ಒಂದು ವೀಕ್ ಆಯಿತು ಇನ್ಸ್ಟಾಲೇಷನ್ ಮಾಡಿ ಇದು ಮಾಡಿದ್ದೀನಿ. ಈ ಟೋಟಲ್ 4 ಫ್ರೇಮ್ ಇರುತ್ತೆ. ಇದು ತುಡುವೆ ಜೇನು ಅಂತ ಹೇಳ್ಬಿಟ್ಟು ನಮ್ಮ ಭಾರತದಲ್ಲಿ ಸಾಕಾಣಿಕೆ ಮಾಡೋಕ್ಕೆ ಅಲ್ಲ, ಆ್ಯಂಡ್ ಅದರ ಜೊತೆ ಇಲ್ಲಿ ಕರ್ನಾಟಕದಲ್ಲಿ ಮುಖ್ಯವಾಗಿ ತುಡುವೆ ಜೇನು ಆಲ್ಮೋಸ್ಟ್ ಆಲ್ ಒಂದು 80 to 90% ಸಾಕಾಣಿಕೆ ಮಾಡ್ತಾ ಇರೋದು. ಮತ್ತು ಇನ್ನೊಂದು ಮುಜಂಟಿ ಅಂತ ಬರುತ್ತೆ, ಅದು ತುಂಬ ಚಿಕ್ಕ ಜೇನು, ಅದು ಚಿಪ್ಪಲ್ಲೆಲ್ಲ ಸಾಕಣೆ ಮಾಡ್ತಾರೆ. ಬಟ್ ಇದು ಬಾಕ್ಸಲ್ಲಿ ನಮ್ಮದು 6 ಫ್ರೇಮಲ್ಲಿ ಮಾಡ್ತಾ ಇರೋದು. ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ರಬ್ಬರಲ್ಲೆಲ್ಲ ಪ್ರತಿಯೊಂದು ಕೂಡ ಇಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟು ನೋಡ್ತಾ ಇರೋದು ನೀವು ಜೇನು ಕುಟುಂಬದ್ದು. ಇದರಲ್ಲಿ ಯಾವ ಥರ ಇರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಬ್ಬರು ಕೂಡ ರೈತರುಗಳು ಮನೆ ಹತ್ರ ಒಂದು ಅಥವಾ ಎರಡು ಪೆಟ್ಟಿಗೆ ಇಟ್ಕೊಂಡು ನಿಮಗೆ ಮನೆಗಾಗುವಷ್ಟು ತುಪ್ಪ ತಗೊಳ್ಬೋದು. ಆ್ಯಂಡ್ ಅದರ ಜೊತೆಗೆ ಪರಾಗ ಆಗೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ನೋಡಿ, ನೋಡ್ತಾ ಹೋಗ್ಬೋದು, ಪ್ರತಿಯೊಂದು ಸಸ್ಯಗೂ ಕೂಡ ಜೇನು ಹೋಗಿ ಆ ಪರಾಗ ತಗೊಂಬರೋದ್ರಿಂದ ಇಳುವರಿ ಒಂದು 10 to 20% extra ಆಗ್ತಾ ಹೋಗುತ್ತೆ. ಅದರಿಂದ ಕೂಡ ರೈತರು ಸಾವಯವ ಕೃಷಿ ಮಾಡಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಒಳ್ಳೆ ಲಾಭದಾಯಕವಾದ ಕೃಷಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಹೋಗ್ಬೋದು ಇಲ್ಲಿ ಯಾವ ಥರ ಎಲ್ಲ ಮರಿಗಳಿಗೆಲ್ಲ ಅದು ಆಹಾರ ಕೊಡ್ತಿದೆ. ಜೇನಲ್ಲಿ ಟೋಟಲ್ 3 ಥರ ಬರುತ್ತೆ. ಒಂದು ಗಂಡು ಹುಳು, ಮತ್ತು ಒಂದು ಹೆಣ್ಣು ಹುಳು, ಮತ್ತು ಒಂದು ರಾಣಿ ಜೇನು ಅಂತ ಹೇಳ್ಬಿಟ್ಟು. ಇದು ಇಷ್ಟು ಪೆಟ್ಟಿಗೆಗೆ ಟೋಟಲಿ ಒಂದೇ ರಾಣಿ ಜೇನಿರೋದು. ಗಂಡು ಹುಳು ಒಂದು 50 to 100 ಇರ್ಬೋದು ಅಷ್ಟೇ. ಇದೆಲ್ಲ ಬ್ರೌನ್ ಕಲರ್ ಇರೋದೆಲ್ಲ ಹೆಣ್ಣು ಹುಳುಗಳೇ. ಬ್ಲ್ಯಾಕ್ ಕಲರ್ ಒಂದು ಸ್ವಲ್ಪ ದಪ್ಪ ಇರುತ್ತೆ, ಅದು ಮಾತ್ರ ಗಂಡು ಹುಳು. ನೀವು ರಾಣಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಬಟ್ ನೋಡ್ತಾ ಹೋದರೆ ಒಂದು ಹಾಫ್ ಆನ್ ಅವರ್ ಟೈಮ್ ತಗೊಳುತ್ತೆ. ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ರಾಣಿ ತೋರಿಸ್ತೀನಿ.
ಕ್ಲೀನ್ ಮಾಡ್ತಾ ಹೋಗೋಣ. ಇದು ವೀಕ್ಲಿ ಒನ್ ಟೈಮ್ ಕ್ಲೀನ್ ಮಾಡಬೇಕು. ಈ ಕಾಟನ್ ಬಟ್ಟೆ ತಗೊಂಡು ಅಥವಾ ಯಾವ್ದಾದ್ರು ಈಗ ಈ ಥರ ಬ್ರಷಲ್ಲಿ ನೀವು ಕ್ಲೀನಾಗಿ ನೀಟ್ ಮಾಡ್ತಾ ಹೋಗ್ಬೋದು. ಈ ಸ್ಟ್ಯಾಂಡ್ ಬಂದು ಭೂಮಿಯಿಂದ 1.5ರಿಂದ 2.5 ಅಡಿ, 2 ಅಡಿ ಇರಬೇಕು. ಬಟ್ ಇದಕ್ಕೆ ಮಂತ್ಲಿ ಒನ್ ಟೈಮ್ ಅಥವಾ ಗ್ರೀಸು ಮತ್ತು ಅಥವಾ ವೇಸ್ಟ್ ಆಯಿಲ್ನ ಹಚ್ಕಿದ್ರೆ ಯಾವುದೇ ರೀತಿ ಇರುವೆ ಮತ್ತು ಕೀಟಗಳು ಬರೋದಿಲ್ಲ. ಈ ತಳಮನೆಯಲ್ಲೆಲ್ಲ ವ್ಯಾಕ್ಸ್ ಕೋಟಿಂಗ್ ಎಲ್ಲ ಇರುತ್ತೆ. ಇದು ನನಗೆ ಒಂದು ವೀಕ್ ಬಿಟ್ಟರೆ ಪೂರ್ತಿ ವ್ಯಾಕ್ಸ್ ಎಲ್ಲ, ವ್ಯಾಕ್ಸ್ ಮತ್ತು ಹುಳಗಳೆಲ್ಲ ಸೇರಿ ಜೇನು ಕುಟುಂಬನೇ ಪೂರ್ತಿ ನಾಶ ಮಾಡ್ತಾ ಹೋಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಪ್ರತಿಯೊಬ್ಬರು ಕೂಡ ಇದೇನು ದೊಡ್ಡದು ಹಿಂಸೆ ಅನ್ಸೋದು ಅಥವಾ ಯಾವುದೇ ರೀತಿ ಸ್ಟ್ರಗಲ್ ಆಗೋದಿಲ್ಲ. ವೀಕ್ಲಿ ಒನ್ ಟೈಮ್ ಅಥವಾ 5 to 10 minutes ಒಂದು ಬಾಕ್ಸಿಗೆ ಟೈಮ್ ಕೊಟ್ಟರೆ ಸಾಕು. ಯಾವುದೇ ರೀತಿ ಇದಕ್ಕೆ ಎಕ್ಸ್ಟ್ರಾ ನಾವು ಖರ್ಚು ಮಾಡೋಂಗಿರೋದಿಲ್ಲ. ಸ್ಟಾರ್ಟಿಂಗ್ ಟೈಮಲ್ಲಿ ಅಷ್ಟೇ ಶುಗರ್ ಫೀಡ್ ಕೊಟ್ಟು ಆ್ಯಡಪ್ ಮಾಡಿ ನಾವು ಫ್ಯಾಮಿಲಿನ ಡೆವಲಪ್ಮೆಂಟ್ ಮಾಡಬೇಕು. ಆಮೇಲಿಂದ ನ್ಯಾಚುರಲ್ಲಾಗಿ ಡೆವಲಪ್ಮೆಂಟ್ ಆಗುತ್ತೆ. ಬಟ್ ನಾವೆಲ್ಲೇ ಹುಡುಕ್ತೀವಿ ಅಂತಂದ್ರೂ 100% ಪ್ಯೂರು ಜೇನುತುಪ್ಪ ಸಿಗೋದಿಲ್ಲ. ಬಟ್ ನಮ್ಮ ಮನೆ ಸುತ್ತಮುತ್ತ ಅಥವಾ ನಮ್ಮ ಹೊಲದಲ್ಲಿ, ತೋಟದಲ್ಲಿ ಪ್ರತಿಯೊಬ್ಬರು ಕೂಡ ಒಂದು 2-3 ಬಾಕ್ಸ್ ಇಟ್ಕೊಂಡು ಜೇನು ಸಾಕಾಣಿಕೆ ಮಾಡಿದ್ರೆ ಪರಿಸರಕ್ಕೂ ಒಂದು ಒಳ್ಳೆ ನಾವು ಕೊಡುಗೆ ಕೊಟ್ಟಂತೆ ಆಗುತ್ತೆ. ಮತ್ತು ನಮ್ಮ ಮನೆಗೂ ಕೂಡ ಒಳ್ಳೆ ಜೇನುತುಪ್ಪ ಸಿಗುತ್ತೆ. ಬಟ್ ಜೇನುತುಪ್ಪದಲ್ಲಿ ಕುಟುಂಬನೂ ಡೆವಲಪ್ಮೆಂಟ್ ಮಾಡ್ಕೊತಾ ಹೋಗ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಮೇಣ ಸಿಗ್ತಾ ಹೋಗುತ್ತೆ. ಮತ್ತು ಇದರಿಂದ ಪ್ಯೂರ್ ಹನಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಸಾಕಾಣಿಕೆ ಮಾಡಿ. ಆ್ಯಂಡ್ ಮೋರ್ ಇನ್ಫಾರ್ಮೇಷನ್ ಬೇಕು ಅಂತಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೆಲ್ಲ ಸ್ವಲ್ಪ ರಫಾಗಿ ಈ ಥರ ರಬ್ ಮಾಡಿದ್ರೆ ಮುಗೀತು. ಬಟ್ ಹಂಗೆ ಇದು ಇನ್ಸ್ಟಾಲೇಷನ್ ಮಾಡ್ತಾ ಹೋಗೋಣ. ಅಸೆಂಬಲ್ ಮಾಡಿಬಿಟ್ಟು ಇಲ್ಲಿ ಓಪನ್ ಪೊಸಿಷನ್ ನೋಡ್ತಾ ಹೋಗ್ಬೋದು ನೀವು. ಇಲ್ಲಿ ಕೆಳಗಡೆ ಇಲ್ಲಿ ಹುಳಗಳಿದಾವಲ್ಲ, ಅದೇ ರೀತಿ ನಾವು ಎಲ್ಲಿ ಓಪನ್ ಪೊಸಿಷನ್ ಎಲ್ಲಿರುತ್ತೋ ಅದೇ ಸೈಡಿಗೆ ಇಡ್ತಾ ಹೋಗ್ಬೇಕು. ಡೈರೆಕ್ಷನ್ ಒಂದು ಚೇಂಜ್ ಮಾಡಿದ್ರೆ ಮ್ಯಾಕ್ಸಿಮಮ್ಮು ಒಂದು 6 to 10 inches variation ಆದರೆ ಪ್ರಾಬ್ಲಮ್ ಆಗೋಲ್ಲ ಸ್ಟ್ಯಾಂಡು. ಬಟ್ ನಾವು ಜಾಸ್ತಿ ಡಿಸ್ಟೆಂಟ್ ಮಾಡ್ತಾ ಹೋದರೆ ಇಲ್ಲಿ ಹುಳುಗಳಿಗೆ ತೊಂದರೆ ಆಗುತ್ತೆ ಅಥವಾ ಹುಳು ಒಳಗಡೆ ಸೇರೋದಕ್ಕೆ ಇಷ್ಟಪಡೋದಿಲ್ಲ. ಇದು ಬೇರೆ ಗೂಡು ಅಂತ ಅಂದ್ಬಿಟ್ಟು ಇದು ಮಾಡುತ್ತೆ. ಹಾಗೆ ಇಲ್ಲಿ ಮೇಲ್ಗಡೆ ಮುಚ್ಚಳನ್ನು ಕೂಡ ಕ್ಲೋಸ್ ಮಾಡೋಣ. ನಾವು ಹುಳುಗೆ ತೊಂದರೆ ಕೊಟ್ಟರೆ ಮಾತ್ರ ಅವು ನಮಗೆ ಚುಚ್ಚೋದಕ್ಕೆ ಬರ್ತವೆ, ಇಲ್ಲಾಂದರೆ ಯಾವುದೇ ರೀತಿ ಚುಚ್ಚೋದಿಲ್ಲ. ಬಟ್ ಆದರೂ ಸೇಫ್ಟಿಗೆ ನಾವು ಫೇಸ್ ಮಾಸ್ಕು, ಗ್ಲೌಸ್ ಯೂಸ್ ಮಾಡಬೇಕು.
ಇದು ಯಾವುದೇ ರೀತಿ ಮಂಕಿಗಳು ಪಕ್ಷಿಗಳು ಬಂದಿದ್ರ ಮೇಲೆ ಕುತ್ಕೊಂಡು ಅಥವಾ ಬಿದ್ದೋಗುತ್ತೆ ಅನ್ನೋದಕ್ಕೋಸ್ಕರ ಮತ್ತು ಮಳೆ ಗಾಳಿಗೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಚಿಕ್ಕದಾಗಿ ದಾರ ಕಟ್ಬಿಟ್ಟು ಬಾಕ್ಸ್ನ. ಇನ್ನೂ ನಿಮಗೆ ಸಾಕಷ್ಟು ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. But and more information next ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. And thank you for watching.